ಮೈಕ್ರೋ ಫೈನಾನ್ಸ್ನಿಂದ ಹಣ ಪಡೆದು ದಂಪತಿ ಪರಾರಿಯಾಗಿರುವ ಘಟನೆ ನಡೆದಿದೆ. ಎಸ್, ಮೈಕ್ರೋ ಫೈನಾನ್ಸ್ನಿಂದ ಹಣ ಪಡೆದು ದಂಪತಿ ಪರಾರಿಯಾಗಿದ್ದಾರೆ. ಗ್ರಾಮಸ್ಥರ ಹೆಸರಲ್ಲಿ ಹಣ ಪಡೆದು ಇವರು ಕಾಲ್ಕಿತ್ತಿದ್ದಾರೆ. 50 ಲಕ್ಷಕ್ಕೂ ಅಧಿಕ ಹಣ ಪಡೆದಿರುವ ವಂಚಕ ಜೋಡಿ. ದಲಿತರ ಹೆಸರಲ್ಲಿ ಹಣ ಪಡೆದಿರುವ ಪ್ರತಾಪ್ ಮತ್ತು ರತ್ನಮ್ಮ. ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. 10ಕ್ಕೂ ಅಧಿಕ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸಾಲವನ್ನ ಪಡೆದುಕೊಂಡಿದ್ರಂತೆ. ಮೈಕ್ರೋ ಫೈನಾನ್ಸ್ ಕಂಪನಿ ಜೊತೆಗೆ ಈ ದಂಪತಿಗೆ ಒಳ್ಳೆಯ ಒಡನಾಟ ಇತ್ತು. ಹೀಗಾಗಿ ಗ್ರಾಮಸ್ಥರ ಹೆಸರಲ್ಲಿ ಬರೋಬ್ಬರಿ 50 ಲಕ್ಷಕ್ಕೂ ಅಧಿಕ ಹಣವನ್ನ ಪಡೆದುಕೊಂಡು ಈ ಜೋಡಿ ವಂಚಿಸಿದ್ದಾರೆ. ಸದ್ಯ ಈಗ ಗ್ರಾಮಸ್ಥರಿಗೆ ನೋಟಿಸನ್ನ ಕೊಟ್ಟಿದ್ದಾರೆ ಮೈಕ್ರೋ ಫೈನಾನ್ಸ್ ಕಂಪನಿಯವರು. ಗ್ರಾಮದ 35 ಮಂದಿಗೆ ಸಾಲವನ್ನ ಕೊಡಿಸಿ ಪ್ರತಿ ತಿಂಗಳು ತಾವೇ ಹಣವನ್ನ ಪಡೆದು, ಅಂದ್ರೆ ಈ ಹಣವನ್ನ ಪಡೆದು ಪರಾರಿಯಾಗಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಗ್ರಾಮಸ್ಥರ ಹೆಸರಲ್ಲಿ ಹಣ ಪಡೆದು ಕಾಲ್ಕಿತ್ತ ದಂಪತಿ ಈಗ ಗ್ರಾಮಸ್ಥರಿಗೆ ಮೈಕ್ರೋ ಫೈನಾನ್ಸ್ ಕಂಪನಿ ನೋಟಿಸನ್ನ ಕೊಟ್ಟಿದ್ದು ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿ.
ಇಸ್ಕೊಂಬ ನನಗೆ ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಂಡು ಸೈನ್ ಹಾಕಮ್ಮ, ಇಲ್ಲಾಂದ್ರೆ ಸೈನ್ ಹಾಕಿ 1 ಲಕ್ಷ 2 ಲಕ್ಷ ತಗೊಂಡೋಗೋಳೆ ಸರ್. ನಾನು ದಿನ ಬರ್ತಾರೆ, ನಾನು ಎಲ್ಲಿ ತಂದು ಕಟ್ತೀನಿ ಸರ್. ನಾನು ನನ್ನ ಮಗ ನೋಡಿದ್ರೆ ಕುಡ್ಕ.
ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟಯ್ಯಮ್ಮ ಸರ್. ಮಗಳು ಇಲ್ಲೇ ಅವಳೆ. ಅವಳು ದುಡಿಬೇಕು, ನಾವು ಊಟ ಮಾಡಬೇಕು ಸರ್. ನಮ್ಗೇನು ಇದಿಲ್ಲ ಅಂತದಾಗ ತಗೊಬಂದು ನನಗೆ ಮೆತ್ತೋಗೋರು ಇಬ್ಬರು ಸಹ ನನಗೆ ಇದು ಮಾಡೋಗಿರೋದು, ಮೋಸ ಮಾಡೋಗಿರೋದು.
ಪುಟ್ತಾಯಮ್ಮ ಅಂತ ಇಲ್ಲಿ ಬರೆದು ಬ್ರಾಕೆಟ್ ಹಾಕು.
ಆ ಲಕ್ಷ್ಮಿ ಒಬ್ಬಳು, ನಮ್ಮಳೊಬ್ಳು, ಇವಳೊಬ್ಳು. ಅವಳು 1 ಲಕ್ಷ 2 ಲಕ್ಷ ತಗೊಂಡೋಗೋಳು, ಇವಳು ಒಂದು 2 ಲಕ್ಷ ತಗೊಂಡೋಗೋಳು. ನಂಗೆ ಸೈನ್ ಹಾಕ್ಸ್ಕೊಂಡದ್ದು ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಂಡದ್ದು ಕೊಟ್ಟೋಗ ಹೋಗ್ಬಿಟ್ಟವ್ರೆ. ನಾನು ದಿನ ಬರ್ತಾರೆ ಸರ್, ನೆನ್ನೆ ಎಲ್ಲ ಬಂದಿದ್ರು. ನಮ್ಮ ಇದು ಯಾವ
ಹೇಳು ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು.
ಕೊಟ್ರಿ, ಕಟ್ಕೊಂಡು ಹೋಗ್ತೀವಿ, ನಾವೇನ್ ನಿಮ್ಗೆ ಮೋಸ ಮಾಡಲ್ಲ ಅಂತ ನಂಗೆ ಏನು ಗೊತ್ತಿಲ್ದೊಳಗೆ ಹಂಗೆ ಮಾಡ್ಬಿಟ್ಟಾರೆ ಸರ್. ಹಂಗೆ ಮೋಸ ಮಾಡ್ಬಿಟ್ಟು ಹೋಗ್ಯಾರ ಸರ್. ಇಸ್ಕೊಂಡ್ರು, ಆಧಾರ್ ಕಾರ್ಡ್ ಇಸ್ಕೊಂಡು ತಿರ್ಗ ಸೈನ್ ಹಾಕ್ಸ್ಕೊಂಡ್ರು.
ಈ ಕುರಿತು ನಮ್ಮ ಪ್ರತಿನಿಧಿ ಯೋಗೇಶ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಯೋಗೇಶ್, ಗ್ರಾಮಸ್ಥರ ಹೆಸರಲ್ಲಿ ಈ ದಂಪತಿ ಹಣವನ್ನ ಪಡೆದುಕೊಂಡು ಈಗ ಎಸ್ಕೇಪ್ ಆಗಿದ್ದಾರಲ್ಲ, ಇವರು ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರ, ಇವರನ್ನ ಹೇಗೆ ನಂಬಿದ್ರು ಗ್ರಾಮಸ್ಥರು ಅಂತ? ಅಂದ್ರೆ ಎಷ್ಟು ದಿನದಿಂದ ಈ ಒಂದು ವ್ಯವಹಾರ ನಡೀತಾ ಇತ್ತು? ಯಾರಿಗೂ ಕೂಡ ಅನುಮಾನ ಅನ್ನೋದು ಬರಲೇ ಇಲ್ವಾ? Over all details.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮತ್ತೆ ಅವರ ದಬ್ಬಾಳಿಕೆ ಹೆಚ್ಚಾಗ್ತಿದೆ ಬೆನ್ನಲ್ಲೇ ಇದು ಮತ್ತೊಂದು ಪ್ರಕರಣ. ಅಂದ್ರೆ ಈ ಫೈನಾನ್ಸ್ ಹೆಸರಿನಲ್ಲಿ ಮತ್ತೆ ಆ ಮುಗ್ಧ ಜನರನ್ನು ನಂಬಿಸಿ ಅವರಿಂದ ಹಣ ತೆಗೆದುಕೊಂಡು ಅವರ ಹಣವನ್ನ ಲಪ್ಟಾಯಿಸಿ ಪರಾರಾಗಿ ದಂಪತಿಯ ಕಥೆ ಇದೆ. ಯಾಕಂದ್ರೆ ಈ ಮಧುಗಿರಿ ದೊಡ್ಡ ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು 15 ವರ್ಷಗಳಿಂದ ಈ ದಂಪತಿ ಅಲ್ಲಿ ವಾಸ ಮಾಡ್ತಾ ಇದ್ರು. ಇದು ಜನರ ವಿಶ್ವಾಸ ಕೂಡ ಗಳಿಸಿದ್ರು. ಕಳೆದ 5-6 ವರ್ಷಗಳಿಂದ ಏನು ಜನರನ್ನ ಈ ತರ ಫೈನಾನ್ಸ್ ವ್ಯವಹಾರದ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಕಳೆದ 3-4 ಅವರು ಅವರ ಫೈನಾನ್ಸ್ ಹಣ ಕೊಡಿಸಿ ಒಂದಷ್ಟು ಜನರಿಂದ ಅದನ್ನ ಡ್ರಾ ಮಾಡಿಸ್ಕೊಂಡು ಈಗ ಪರಾರಾಗಿ 50 ಲಕ್ಷ ಹೆಚ್ಚು ಹಣವನ್ನ ತೆಗೆದುಕೊಂಡು ಪರಾರಿ ಆಗಿದ್ದಾರೆ. ಈ ಸಂಬಂಧಪಟ್ಟಾಗೆ ಮಧುಗಿರಿ ಸಂಬಂಧಪಟ್ಟಂಗೆ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಈಗ ಈ ನೋಟಿಸ್ ಜಾರಿ ಅಂದ್ರೆ ಫೈನಾನ್ಸ್ ಸಿಬ್ಬಂದಿಗಳು ನೋಟಿಸ್ ಕೊಟ್ಟಾಗಷ್ಟೇ ಅವರಿಗೆ ಈ ರೀತಿಯ ತೊಂದರೆ ಆಗಿರೋದು ಗೊತ್ತಾಗಿದೆ. ಹೀಗಾಗಿ ಜನರು ಕೂಡಲೇ ಅವರನ್ನು ಬಂಧಿಸಬೇಕು ಮತ್ತೆ ನಮ್ಮಿಂದ ತೆಗೆದುಕೊಂಡು ಹಣ ವಾಪಸ್ ಕೊಡ್ಬೇಕು ಅಂತ ಈಗ ಮನವಿನ ಮಾಡಿದ್ದಾರೆ. ಈ ಸಂಬಂಧಪಟ್ಟಾಗೆ ತಾಲೂಕು ಆಡಳಿತ ಕೂಡ ಒಂದು ದೂರನ್ನ ಇವತ್ತು ಕೊಡೋ ಸಾಧ್ಯತೆ ಇದೆ. ಮತ್ತು
ಯೋಗೇಶ್, ಅಂದ್ರೆ ಇವರು ಅದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರ ಈ ದಂಪತಿ ಈಗೇನ್ ಎಸ್ಕೇಪ್ ಆಗಿದ್ದಾರಲ್ಲ ಅವರು?
ಹೌದು, ಯಾಕಂದ್ರೆ ಕಳೆದ 15 ವರ್ಷ ಅಂದ್ರೆ ಎಲ್ಲಿವರೆಗೂ ಅಂತ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಆದ್ರೆ ಕಳೆದ 15 ವರ್ಷಗಳಿಂದ ಅದೇ ಗ್ರಾಮದಲ್ಲಿ ವಾಸವಾಗಿದ್ರು. ಅದೇ ಸಹಜವಾಗಿ ಹಲವು ವರ್ಷಗಳಿಂದ ಇರೋದ್ರಿಂದ ಮೊದಲು ಒಂದಿಬ್ರು ಮೂವರಿಗೆ ಈ ತರದ ಹಣವನ್ನು ಕೊಡಿಸೋದು ವ್ಯವಹಾರ ಮಾಡ್ಕೊಂಡಿರ್ತಾರೆ. ಅವರಿಂದ ಒಂದಷ್ಟು ಕಮಿಷನ್ ಕೂಡ ತೆಗೆದುಕೊಳ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದಾದ ನಂತರ ಹೆಚ್ಚು ಜನರಿಗೆ ಏನೋ ಈ ಒಂದು ಸಹಾಯ ಮಾಡೋ ನೆಪದಲ್ಲಿ ಈ ರೀತಿಯ ಕೃತ್ಯ ಮಾಡಿದ್ದಾರೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಿದೆ ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಯೋಗೇಶ್.
ಒಬ್ಬೊಬ್ರು ತಕೊಂಡು ಹೋಗೋಳೆ ಸರ್. ನಾವೆಲ್ಲಿಂದ ತಗೊಬಂದು ಕಟ್ಟನ್ರಿ ಸರ್? ನಮಗೆ ಊಟ ಮಾಡೋದೇ ಕಷ್ಟ, ನಮಗೆ ಜೀವನ ಮಾಡೋದೇ ಕಷ್ಟ. ನಮ್ಮ ಮಕ್ಳು ಕೊಟ್ರಿ, ಕಟ್ಕೊಂಡು ಹೋಗ್ತೀವಿ, ನಾವೇನ್ ನಿಮ್ಗೆ ಮೋಸ ಮಾಡಲ್ಲ ಅಂತ ನಂಗೆ ಏನು ಗೊತ್ತಿಲ್ದೊಳಗೆ ಹಂಗೆ ಮಾಡ್ಬಿಟ್ಟಾರೆ ಸರ್. ಹಂಗೆ ಮೋಸ ಮಾಡ್ಬಿಟ್ಟು ಹೋಗ್ಯಾರ ಸರ್.
ಇಸ್ಕೊಂಡ್ರು, ಆಧಾರ್ ಕಾರ್ಡ್ ಇಸ್ಕೊಂಡು ತಿರ್ಗ ಸೈನ್ ಹಾಕ್ಸ್ಕೊಂಡ್ರು, ದುಡ್ಡು ತಕೊಂಡು ಹೋಗ್ಯಾರ ಸರ್. ಲಕ್ಷ 25 ಜನಕ್ಕೆ ಮೋಸ ಮಾಡೋಗಳೆ ಸರ್. 3-3 ಲಕ್ಷ, 4-4 ಲಕ್ಷ ಒಬ್ಬೊಬ್ರು ತಕೊಂಡು ಹೋಗಳೆ ಸರ್. ನಾವೆಲ್ಲಿಂದ ತಗೊಬಂದು ಕಟ್ಟನ್ರಿ ಸರ್? ನಮಗೆ ಊಟ ಮಾಡೋದೇ ಕಷ್ಟ, ನಮಗೆ ಜೀವನ ಮಾಡೋದೇ ಕಷ್ಟ. ನಮ್ಮ ಮಕ್ಳು ಕೊಡ್ರಿ, ಕಟ್ಕೊಂಡು ಹೋಗ್ತೀವಿ, ನಾವೇನು ನಿಮ್ಗೆ ಮೋಸ ಮಾಡಲ್ಲ ಅಂತ ನಂಗೆ ಏನು ಗೊತ್ತಿಲ್ದೊಳಗೆ ಹಂಗೆ ಮಾಡಿಬಿಟ್ಟಾರೆ ಸರ್. ಹಂಗೆ ಮೋಸ ಮಾಡಿಬಿಟ್ಟು ಹೋಗ್ಯಾರ ಸರ್. ಇಸ್ಕೊಂಡ್ರು, ಆಧಾರ್ ಕಾರ್ಡ್ ಇಸ್ಕೊಂಡು ತಿರ್ಗ ಸೈನ್ ಹಾಕ್ಸ್ಕೊಂಡ್ರು, ದುಡ್ಡು ತಕೊಂಡು ಹೋಗ್ಯಾರ ಸರ್. ಲಕ್ಷ 25 ಜನಕ್ಕೆ ಮೋಸ ಮಾಡೋಗಳೆ ಸರ್. 3-3 ಲಕ್ಷ, 4.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.